ಬರಿಗಾಲಿನಲ್ಲಿದ್ದ ಇಡೀ ಗ್ರಾಮಕ್ಕೆ ಪಾದರಕ್ಷೆ ವಿತರಿಸಿದ pawan kalyan, janasena ನಾಯಕನ ಕಾರ್ಯಕ್ಕೆ ಎಲ್ಲೆಡೆ ಪ್ರಶಂಸೆ. ಗ್ರಾಮವೊಂದರ ವೃದ್ಧರು ಮತ್ತು ಮಹಿಳೆಯರು ಬರಿಗಾಲಿನಲ್ಲಿ ನಡೆಯುತ್ತಿರುವುದನ್ನು ಕಣ್ಣಾರೆ ಕಂಡ andhrapradesh ದ ಉಪಮುಖ್ಯಮಂತ್ರಿ ಮತ್ತು janasena ಪಕ್ಷದ ಅಧ್ಯಕ್ಷ pawan kalyan ಶುಕ್ರವಾರ ಆ ಇಡೀ ಗ್ರಾಮಕ್ಕೆ ಪಾದರಕ್ಷೆಗಳನ್ನು ಕಳುಹಿಸಿಕೊಟ್ಟಿದ್ದಾರೆ. ಪೆದಪಾಡು ಗ್ರಾಮದಲ್ಲಿ 350 ನಿವಾಸಿಗಳಿದ್ದಾರೆ ಎಂಬ ಮಾಹಿತಿ ಪಡೆದುಕೊಂಡ pawan kalyan ತಮ್ಮ ಕಚೇರಿ ಸಿಬ್ಬಂದಿಗೆ ಕರೆ ಮಾಡಿ ಪ್ರತಿಯೊಬ್ಬರಿಗೂ ಪಾದರಕ್ಷೆಗಳನ್ನು ತಲುಪಿಸಲು ಮತ್ತು ವಿತರಿಸಲು ವ್ಯವಸ್ಥೆ ಮಾಡುವಂತೆ ಸೂಚಿಸಿದರು. ಅದರಂತೆ ಇಡೀ ಗ್ರಾಮಸ್ಥರಿಗೆ ಚಪ್ಪಲಿ ವ್ಯವಸ್ಥೆಯನ್ನು ಅವರ ಸಿಬ್ಬಂದಿ ಮಾಡಿಕೊಟ್ಟಿದ್ದಾರೆ. pawan kalyan ಅವರ ಈ ಕಾರ್ಯಕ್ಕೆ ಗ್ರಾಮ ಗ್ರಾಮವೇ ಹರ್ಷ ವ್ಯಕ್ತಪಡಿಸಿದ್ದು, pawan kalyan ಸರ್ ನಮ್ಮ ಸಂಕಷ್ಟವನ್ನು ಗುರುತಿಸಿ ಸ್ಪಂದಿಸಿದರು. ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಎಂದು ಹಾರೈಸಿದರು.